Hello friends, welcome back to my channel Lekha Priya's Multipurpose channel. ತುಂಬ ದಿನ ಆದಮೇಲೆ ನಾನು ಮತ್ತೆ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ನಡೀತಾ ಇದೆ ನಮ್ಮ ಸಮ್ಮರ್ ವೆಕೇಷನ್ಸ್. ತುಂಬ ಹಾಟ್ ಇದೆ, ತುಂಬ ಅಂದರೆ ತುಂಬ ಬಿಸಿಲಿದೆ. ಅಲ್ಲಲ್ಲಿ ಮಳೆ ಆಗ್ತಿದ್ರು ಕೂಡ ನಮ್ಮ ಚಿತ್ರದುರ್ಗದಲ್ಲಿ ಅಂತೂ ತುಂಬಾ ಬಿಸಿಲಿದೆ. ಸೊ ಈ ರೀತಿ ನಾವು ಫ್ರೂಟ್ಸ್ ತಿನ್ಕೊಂಡು ತಂಪಾಗಿರೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ಹಾಗೆಯೇ ಇದರ ಮಧ್ಯೆ ನನ್ನ ಬ್ರದರ್ ಮಗ ಅಂಶುನ ಬರ್ತ್ಡೇ ಪಾರ್ಟಿ ಇತ್ತು. ಸ್ವಲ್ಪ ಗ್ಯಾಪ್ ಆಯಿತು ಈ ಒಂದು ವಿಡಿಯೋ ನಾನು ಪೋಸ್ಟ್ ಮಾಡೋಕ್ಕೆ. ಬಟ್ ಅದರ ಒಂದು ಕ್ಲಿಪ್ಪಿಂಗ್ಸು, ಫೋಟೋಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳು ಮಾತ್ರ ತುಂಬಾ ಎಂಜಾಯ್ ಮಾಡಿದರು. Anshu, wish you very very happy returns of the day. ಮತ್ತೊಮ್ಮೆ ನಿಮ್ಗೆ ವಿಶ್ ಮಾಡ್ತಾ ಇದ್ದೀನಿ ಕಂದ. ಇದು ನನ್ನ ತಂಗಿ, ಇವಳದು ಒಂದು ಚಾನಲ್ ಇದೆ ಗಾಯನಪ್ರಿಯ ಅಂತ. ಪ್ಲೀಸ್ ಅದಕ್ಕೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇದು ನಮ್ಮ ಫ್ಯಾಮಿಲಿ ಫೋಟೋ, ನಮ್ಮ ಮಕ್ಕಳು, ನಮ್ಮ ಮಮ್ಮಿ, ನನ್ನ ತಂಗಿ, ನನ್ನ ಬ್ರದರ್, ವೈಫ್, ನನ್ನ sister, co sister, sister in law. So ಈ ರೀತಿ ತುಂಬಾ ಎಂಜಾಯ್ ಮಾಡಿ ನಾವು ಅವತ್ತು ಈ ರೀತಿ ಒಂದು ಯೂನಿಕ್ ಆಗಿರುವಂಥ ಕಾರ್ ಕೇಕ್ನ ಆರ್ಡರ್ ಮಾಡಿದ್ರು ಅವ್ರ ಪೇರೆಂಟ್ಸ್. ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಕೂಡ ಕೇಕ್. ಒಂದು ಕಾರ್ ಕ್ರೇಜು ನನ್ನ ಅಳಿಯನಿಗೆ, ದೊಡ್ಡಳಿಯ. ಸೊ ಈ ರೀತಿ ಕಾರ್ ಅವರು ಬರ್ತ್ಡೇಗೆ ರೆಡಿ ಮಾಡಿದರು. Cake cutting and then party ತುಂಬಾ ಚೆನ್ನಾಗಿತ್ತು. ಅಂಶು ಮಾತ್ರ ತುಂಬಾ ಎಂಜಾಯ್ ಮಾಡ್ದ, ತುಂಬ ಅಂದರೆ ತುಂಬ ಎಕ್ಸೈಟೆಡ್ ಆಗಿದ್ದ. ಅವ್ನು ಕೇಕ್ ಲವರ್ ಅಲ್ಲ, ಅವ್ನು ಕೇಕ್ ಅಷ್ಟು ಇಷ್ಟ ಆಗಲ್ಲ, ಸ್ವೀಟ್ಸ್ ಅಷ್ಟು ಇಷ್ಟ ಆಗಲ್ಲ. ಬಟ್ ಅವನು ಬ್ರದರ್ಸ್ ತಿಂತಾರೆ, ಅಂದರೆ ನನ್ನ ಮಗ ಹಾಗೂ ಇನ್ನೊಂದು ತಮ್ಮನ ಮಗ, ಅವನು ಇದು ಕಾಣ್ತಾ ಇದ್ದಾನೆ ಸಣ್ಣವನು, ಅವನಸ್ತು ಅವರೆಲ್ಲ ತಿಂತಾರಲ್ಲ ಕೇಕ್, ನನ್ನ ಕೇಕ್ ಅವ್ರು ತಿಂತಾರೆ, ನನ್ನ ಬರ್ತ್ಡೇ ಕೇಕ್ ಅಂತ ಅವನಿಗೆ ತುಂಬಾ ಎಕ್ಸೈಟ್ಮೆಂಟ್ ಇತ್ತು. ಸೊ ಚೆನ್ನಾಗಾಯಿತು ಬರ್ತ್ಡೇ ಪಾರ್ಟಿ. ಈ ಒಂದು ಸಮ್ಮರ್ ವೆಕೇಷನ್ಸ್ ಪ್ರತಿ ವರ್ಷ ಇದ್ದಾಗ ಇವನ್ ಬರ್ತ್ಡೇ ಒಂದು ಚೆನ್ನಾಗಾಗುತ್ತೆ. ಯಾಕಂದರೆ ಏಪ್ರಿಲಲ್ಲಿ ಒಂದು ಬರ್ತ್ಡೇ ಇರೋದ್ರಿಂದ ತುಂಬಾ ಎಂಜಾಯ್ ಮಾಡ್ತೀವಿ ನಾವೆಲ್ಲ. ಇದು ಅವ್ರ ಮಮ್ಮಿ, ಅಂಶು ಅವ್ರ ಮಮ್ಮಿ. ಇದು ಅಂಶು ಪೇರೆಂಟ್ಸ್, ಇವ್ರ ಫ್ಯಾಮಿಲಿ ಫೋಟೋ, ನನ್ನ ಬ್ರದರ್, ಬ್ರದರ್ ವೈಫ್. ಸೊ ಚೆನ್ನಾಗಾಯಿತು. ಇನ್ನು ಮುಂದೆ ನಾನು ಆದಷ್ಟು ಶೇರ್ ಮಾಡ್ತಾ ಹೋಗ್ತೀನಿ ನನ್ನ ವ್ಲಾಗ್ಸ್ ಹಾಗೂ tips and tricks. Keep on watching and keep on supporting my channel Lekha Priya's Multipurpose channel.